ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಇಂದು ನಾವು ವಚನಕಾರರ ಸಂಕ್ಷಿಪ್ತ ಪರಿಚಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕಾಯಕ ಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಬಸವಣ್ಣವರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವಚನಕಾರರ ಸಂಕ್ಷಿಪ್ತ ಪರಿಚಯ. ಹೆಸರು ಬಸವಣ್ಣನವರು. ಕಾಲ ಮೇ ಮೂರು ಒಂದು ಸಾವಿರದ ಒಂದು ನೂರ ಮೂವತ್ತ್ನಾಲ್ಕು. ಹುಟ್ಟಿದ ಸ್ಥಳ ಬಸವನ ಬಾಗೇವಾಡಿ. ತಂದೆಯ ಹೆಸರು ಮಾದರಸ, ತಾಯಿಯ ಹೆಸರು ಮಾದಲಾಂಬಿಕೆ, ಹೆಂಡತಿಯ ಹೆಸರು ಗಂಗಾಂಬಿಕೆ. ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದವನ್ನು ತೊಡಗಿಸು ತೊಡಗಿ ಹಾಕಿಸುವಲ್ಲಿ ಶ್ರಮಿಸಿರ್ತಕ್ಕಂಥ ಮಹಾಶಿವಶರಣರು. ಕೃತಿಗಳು ವಚನ ಸಾಹಿತ್ಯದ ವಚನಗಳು. ಅಂಕಿತನಾಮ ಕೂಡಲ ಸಂಗಮ ದೇವ. ಕೆಲವು ದಿನಗಳ ಕಾಲ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಮರಣದ ಬಗ್ಗೆ ಅನೇಕ ಊಹಾಪೋಹಗಳಿವೆ. ಇವರು ಸಾವಿರದ ಒಂದು ನೂರ ತೊಂಬತ್ತಾರರಂದು ಕೂಡಲ ಸಂಗಮದಲ್ಲಿ ಐಕ್ಯವಾದರು. ಇವರಿಗೆ ಭಕ್ತಿ ಭಂಡಾರಿ ಬಸವಣ್ಣವರು ಎಂದು ಸಹ ಕರೆಯುತ್ತಾರೆ. ಇವರು ರಚಿಸ್ತಕ್ಕಂಥ ಸುಮಾರು ಹದಿನೈದು ನೂರು ವಚನಗಳು ಲಭ್ಯವಿವೆ. ಅದರಲ್ಲಿ ಕೆಲವೊಂದು ವಚನಗಳನ್ನು ತಿಳಿದುಕೊಳ್ಳೋಣ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗ ಮಕ್ಕಳಿಗಲ್ಲ. ಅದೇ ರೀತಿಯಾಗಿ ಮತ್ತೊಂದು ವಚನವನ್ನು ನಾವು ಇಂದು ನೋಡೋಣ. ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲ ದೊಲ್ಲನಯ್ಯ. ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದವನ್ನು ತೊಡಗಿಸುವ ತೊಡೆದು ಹಾಕುವಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಸಮಾಜವನ್ನು ಎದುರು ಹಾಕಿಕೊಂಡು ಶ್ರಮಿಸ್ತಿರ್ತಕ್ಕಂಥ ಶಿವಶರಣರು. ಎನ್ನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ನಿಮ್ಮ ದಿವ್ಯ. ಹೀಗೆ ಅನೇಕ ವಚನಗಳನ್ನು ಇವರು ರಚಿಸಿದ್ದಾರೆ. ಅನೇಕ ವಚನಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಜಾತಿ ಭೇದವನ್ನು ತೊಡೆದು ಹಾಕುವಲ್ಲಿ ಶ್ರಮಿಸಿದ್ದಾರೆ. ಅದೇ ರೀತಿಯಾಗಿ ಮತ್ತೋರ್ವ ಕನ್ನಡದ ವಚನಗಾರ್ತಿಯಾಗಿರ್ತಕ್ಕಂಥ ಕನ್ನಡದ ಮೊದಲ ಮಹಿಳಾ ವಚನಗಾರ್ತಿ ಹಿರಿಯ ಅಕ್ಕನ ಅಂದರೆ ಅಕ್ಕ ಮಹಾದೇವಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಇವರು ಸಹಿತ ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದದ ವಿರುದ್ಧ, ಮೇಲು ಕೀಳುಗಳ ವಿರುದ್ಧ ಹೊಡ ಹೋರಾಡಿರ್ತಕ್ಕಂಥ ಧೀಮಂತ ಶಿವಶರಣೆ. ಹೆಸರು ಅಕ್ಕ ಮಹಾದೇವಿ. ಕಾಲ ಒಂದು ಸಾವಿರದ ಒಂದು ನೂರ ಅರವತ್ತು ಅಂದರೆ ಹನ್ನೆರಡನೇ ಶತಮಾನ. ಊರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಗ್ರಾಮ. ತಂದೆಯ ಹೆಸರು ನಿರ್ಮಲ ಶೆಟ್ಟಿ, ತಾಯಿಯ ಹೆಸರು ಸುಮತಿ. ಇವರ ವಚನಗಳ ಅಂಕಿತನಾಮ ಶ್ರೀ ಚನ್ನಮಲ್ಲಿಕಾರ್ಜುನ.
ಇವರು ಲೌಕಿಕವಾಗಿ ಕೌಶಿಕ ಮಹಾರಾಜ ಇವರ ಒಂದು ಅಂದಕ್ಕೆ ಮರುಳಾಗಿ ಇವರನ್ನು ಮದುವೆ ಆಗುತ್ತಾನೆ. ಆದರೆ ಕೆಲವೊಂದು ಷರತ್ತುಗಳ ಮೇರೆಗೆ ಅಕ್ಕಮಹಾದೇವರು ಕೌಶಿಕ ಮಹಾರಾಜನನ್ನು ಮದುವೆಯಾಗಿರ್ತಾರೆ. ಆ ವಚ ಕೌಶಿಕ ಮಹಾರಾಜ ವಚನಭ್ರಷ್ಟನಾದಾಗ ಶ್ರೀಶೈಲದ ಶ್ರೀ ಚನ್ನಮಲ್ಲಿಕಾರ್ಜುನ ತನ್ನ ಗಂಡನೆಂದು ಇವರು ಪೂಜಿಸಿದರು. ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ವಚನಗಳು ಲಭ್ಯವಿವೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆನೆಯ, ಸಮುದ್ರದ ತಡೆಯಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆನೆಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತೆಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕೆಂದು ಹೇಳಿದ್ದಾರೆ. ಅದೇ ರೀತಿಯಾಗಿ ಬಿಟ್ಟೆನೆಂದರೂ ಬಿಡದೆ ಮಾಯೆ, ಬಿಡದಿದ್ದರೆ ಬೆಂಬತ್ತಿತ್ತು ಮಾಯೆ, ಯೋಗಿಗೆ ಯೋಗಿನಿಯಾಗಿತ್ತು ಮಾಯೆ, ಸವನಂಗೆ ಸವನಿಯಾಯಿತು ಮಾಯೆ, ಯತಿಗೆ ಪರಾಕಿಯಾಯಿತು ಮಾಯೆ, ನಿನ್ನ ಮಾಯೆಗೆ ನಾನಂಜುವವಳಲ್ಲ ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮಾನೆ. ಹೀಗೆ ಈ ಶಿವಶರಣೆಯು ಕದಳಿವನದಲ್ಲಿ ತನ್ನ ಕೊನೆಯ ಉಸಿರನ್ನು ಎಳೆದಳು.